Bidadi ಹೋಬಳಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಟೌನ್ಶಿಪ್ ನಿರ್ಮಾಣಕ್ಕೆ ಮುಂದಾಗಿದೆ. ಇದಕ್ಕಾಗಿ ಜಮೀನು ಕೂಡ ಖರೀದಿಸಿದೆ. ಆದರೆ ರೈತರು ಇದಕ್ಕೆ ವಿರೋಧ ಮಾಡ್ತಾ ಇದ್ದು, ಅನ್ನದಾತರ ಪರ ದಳಪತಿಗಳು ಬೃಹತ್ ಹೋರಾಟಕ್ಕೆ ಸಕಲ ರೀತಿಯಲ್ಲೂ ಸಜ್ಜಾಗಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಬಿಡದಿ ಟೌನ್ಶಿಪ್ ನಿರ್ಮಾಣಕ್ಕೆ ಜೆಡಿಎಸ್ ತೀವ್ರ ವಿರೋಧ. ನಾಳೆ ಭೈರಮಂಗಲದಲ್ಲಿ ನಿಖಿಲ್ ನೇತೃತ್ವದಲ್ಲಿ ಪ್ರೊಟೆಸ್ಟ್. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಿಡದಿ ಹೋಬಳಿಯಲ್ಲಿ ರಾಜ್ಯ ಸರ್ಕಾರ ಟೌನ್ಶಿಪ್ ನಿರ್ಮಾಣಕ್ಕೆ ಮುಂದಾಗಿದೆ. ಇದಕ್ಕೆ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವು ರೈತರ ಭೂಮಿಯನ್ನ ವಶಪಡಿಸಿಕೊಂಡಿದೆ. ಆದರೆ ಬಿಡದಿ ಬಳಿ ಟೌನ್ಶಿಪ್ ನಿರ್ಮಾಣಕ್ಕೆ ದಳಪತಿಗಳು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಟೌನ್ಶಿಪ್ ನಿರ್ಮಾಣಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದು, ಬಿಡದಿ ಉಳಿಸಿ ಜಿಬಿಐಟಿ ನಿಲ್ಲಿಸಿ ಶೀರ್ಷಿಕೆ ಅಡಿ ಜೆಡಿಎಸ್ ಪ್ರತಿಭಟನೆ ನಡೆಸಲಿದೆ. ನಾಳೆ ಭೈರಮಂಗಲ ಗ್ರಾಮದಲ್ಲಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಮೆಗಾ ಹೋರಾಟ ನಡೆಯಲಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಭಾಗವಹಿಸಲಿದ್ದಾರೆ.
ಬಟ್ ಇಲ್ಲಿವರೆಗೂ ಜಿ ಬಿ ಡಿ ಎಗೆ ಯಾವ ರೀತಿಯಾದಂಥ ಅನುಭವವೂ ಕೂಡ ಇಲ್ಲ ಈ ವಿಚಾರದಲ್ಲಿ. ಈಗ ನಿಮಗೆ ಒಂದು ಕಡೆ ತಾಂತ್ರಿಕ ಸಿಬ್ಬಂದಿಗಳಿದಾರಾ ಅಥವಾ ಸಿಬ್ಬಂದಿ ವರ್ಗ ಇದೆಯಾ, ಅಥವಾ ಆರ್ಥಿಕವಾಗಿ ಸಂಪನ್ಮೂಲವನ್ನು ಎಲ್ಲಿಂದ ನೀವು ಜನರೇಟ್ ಮಾಡ್ತೀರಿ? ಇದು ಎಲ್ಲದರ ಕೊರತೆ ಇವತ್ತು ಜಿ ಬಿ ಡಿ ಎಲ್ಲಿ ಎದ್ದು ಕಾಡ್ತಾ ಇದೆ. ಇದು ಒಂದು ವಿಚಾರ ಇವತ್ತು ಸರ್ಕಾರ ಉತ್ತರ ಕೊಡಬೇಕು.
ಒಂಬೈನೂರು ಎಕರೆ ಪೈಲಟ್ ಪ್ರಾಜೆಕ್ಟ್ ಮಾಡಿ ತೋರಿಸಿ, ಹಣಕಾಸು ಮೂಲ ಇದೆಯಾ ಎಂದು ಡಿಕೆಶಿಗೆ ನಿಖಿಲ್ ಪ್ರಶ್ನೆ. ಟೌನ್ಶಿಪ್ ನಿರ್ಮಾಣಕ್ಕಾಗಿ ಸರ್ಕಾರ ಒಂಬತ್ತು ಸಾವಿರ ಎಕರೆ ಜಾಗವನ್ನ ವಶಪಡಿಸಿಕೊಂಡಿದೆ. ಆದರೆ ಹತ್ತು ಹಳ್ಳಿಗಳಲ್ಲಿ ವಾಸ ಮಾಡುವ ರೈತರ ಪರಿಸ್ಥಿತಿ ಸರ್ಕಾರಕ್ಕೆ ಗೊತ್ತಿಲ್ಲ. ಮೊದಲು ಪ್ರಾಜೆಕ್ಟ್ಗಾಗಿ ಕೆಐಡಿಬಿ ಲ್ಯಾಂಡ್ ತೋರಿಸಿ, ಆಮೇಲೆ ಬಿಡದಿ ಭಾಗದ ಜನರಿಗೆ ವಿಶ್ವಾಸ ಮೂಡುತ್ತೆ. ಈ ಬಗ್ಗೆ ಜಿಡಿಬಿಗೆ ಯಾವುದೇ ಅನುಭವ ಇಲ್ಲ. ನಿಮಗೆ ಸಿಬ್ಬಂದಿ ಇದ್ದಾರೆ, ಹಣಕಾಸು ಮೂಲ ಇದೆಯಾ? ಈ ಪ್ರಾಜೆಕ್ಟ್ನಲ್ಲಿ ಈ ಎಲ್ಲಾ ಕೊರತೆ ಎದ್ದು ಕಾಣಿಸ್ತಿದೆ ಎಂದು ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಹತ್ತು ಹಳ್ಳಿಗಳ ರೈತರ ಜೊತೆ ಸಭೆ ಮಾಡಿದ್ದೀರಾ? ಡಿಸಿಎಂ ಡಿಕೆಶಿಗೆ ನಿಖಿಲ್ ಕುಮಾರಸ್ವಾಮಿ ಪ್ರಶ್ನೆ.
ರಾಜ್ಯದಲ್ಲಿ ರೈತರ ಮೇಲೆ ಆಗುತ್ತಿರುವ ಧೋರಣೆ ತಡೆಯುವುದೇ ನಮ್ಮ ಜೆಡಿಎಸ್ ಉದ್ದೇಶ. ಬಿಡದಿ ಟೌನ್ಶಿಪ್ ನಿರ್ಮಾಣಕ್ಕೆ ರೈತರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟ ಮಾಡಲು ಜೆಡಿಎಸ್ ಸಜ್ಜಾಗಿದ್ದು, ಇದನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುತ್ತೆ. ಆದರೆ ಅನ್ನದಾತರ ಜಾಗ ವಶಪಡಿಸಿಕೊಂಡ ಮೇಲೆ ಅವರ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ರೈತರ ಸಲಹೆ ಸೂಚನೆ ಬಗ್ಗೆ ಡಿಸಿಎಂ ಸಭೆ ಮಾಡಿದ್ದಾರಾ? ಏನು ಮಾಡಬೇಕು ಅದು ಮಾಡ್ತೀನಿ ಎಂದು ರೈತರ ಮುಂದೆ ಡಿಸಿಎಂ ಡಿಕೆ ಶಿವಕುಮಾರ್ ತೊಡೆ ತಟ್ತಾರೆ. ಇದೇನಾ ನೀವು ರೈತರಿಗೆ ಕೊಡುವ ಗೌರವ ಎಂದು ಡಿಕೆಶಿ ವಿರುದ್ಧ ನಿಖಿಲ್ ವಾಗ್ದಾಳಿ ನಡೆಸಿದ್ದಾರೆ.
ಕಳೆದ ಹಲವಾರು ದಿನಗಳಿಂದ, ತಿಂಗಳುಗಳಿಂದ ಅವರ ಜಮೀನುಗಳನ್ನ ಕಳ್ಕೊಳ್ತಕ್ಕಂಥ ಒಂದು ಆತಂಕದ ದಿನಗಳನ್ನ ಏನು ಎದುರಿಸ್ತಾ ಇದ್ದಾರೆ. ನಮ್ಮೆಲ್ರಿಗೂ ಕೂಡ ವಿಷಯ ತಿಳಿದಿರೋ ಹಾಗೆ ರಾಜ್ಯ ಸರ್ಕಾರ ಯಾವ ರೀತಿ ರೈತರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ದಿರ ಕೆಲವೊಂದಷ್ಟು ಅವರ ನಡೆಗಳು, ನಡವಳಿಕೆಗಳು ಪ್ರತಿನಿತ್ಯ ರೈತರಲ್ಲಿ ಒಂದು ಆಕ್ರೋಶ ಉಂಟು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸತ್ಯ.
ಟೌನ್ಶಿಪ್ ನಿರ್ಮಾಣಕ್ಕೆ ರೈತರ ಭೂಮಿ ಸ್ವಾಧೀನ ಮಾಡಿರೋದಕ್ಕೆ ಭಾರೀ ವಿರೋಧ ವ್ಯಕ್ತವಾಗ್ತಿದೆ. ಈ ಯೋಜನೆಯಿಂದ ಪರಿಸರಕ್ಕೆ ಹಾನಿಯಾಗೋದಲ್ಲದೆ ರೈತರು ನಿರುದ್ಯೋಗಿಗಳಾಗ್ತಾರೆ. ಬಡ ರೈತರ ಹಿತದೃಷ್ಟಿಯಿಂದ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡುವಂತೆ ಈ ಹಿಂದೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ಒತ್ತಾಯಿಸಿದ್ರು. ಬಿಡದಿ ಟೌನ್ಶಿಪ್ ನಿರ್ಮಾಣಕ್ಕೆ ರೈತರ ಜೊತೆಗೆ ದಳಪತಿಗಳು ಕೂಡ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಆದರೂ ಅನ್ನದಾತರಿಗಾಗಿ ಹೋರಾಟ ಮಾಡಲು ಜೆಡಿಎಸ್ ಮುಂದಾಗಿದ್ದು, ನಾಳೆ ನಡೆಯಲಿರುವ ಪ್ರತಿಭಟನೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಪವನ್ ಜೊತೆ Sanjay Gowda, Karnataka News Beat, Bengaluru.